ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಗೋಕಾಕ್ ತಾಲೂಕಿನ ಗ್ರಾಮದೇವತೆಯ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿದ್ದಂತಹ ಜೋಡೆತ್ತಿನ ಗಾಡಿ ಶತ್ರುವು ಗೋಕಾಕ್ ಪಟ್ಟಣದ ಹಿರಿಯರು ಗಣ್ಯಮಾನ್ಯರ ನೇತೃತ್ವದಲ್ಲಿ ಅತಿ ವಿಜೃಂಭಣೆಯಿಂದ ಸಾವಿರಾರು ಜನರ ಸಮೂಹದಲ್ಲಿ ನೆರವೇರಿತು. ಈ ಜೋಡೆತ್ತಿನ ಗಾಡಿ ಷರ್ತಿನಲ್ಲಿ ಯರಗಟ್ಟಿ ಪಟ್ಟಣದ ಅಜಿತಣ್ಣ ದೇಸಾಯಿ ಅವರು ಪ್ರಥಮ ಸ್ಥಾನವನ್ನು ಪಡೆದು ನಗದು ಬಹುಮಾನವನ್ನು ಸ್ವೀಕರಿಸಿದರು. ಎರಡನೇ ಬಹುಮಾನವನ್ನ ಅದೇ ಯರಗಟ್ಟಿ ಪಟ್ಟಣದ ನಿಖಿಲ್ ಅಣ್ಣ ದೇಸಾಯಿ ಅವರು ಜಯಶಾಲಿಯಾಗಿ ನಗದು ಬಹುಮಾನವನ್ನ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ದೇಸಾಯಿಯವರ ಅಭಿಮಾನಿ ಬಳಗದವರು, ಹಲವಾರು ಗ್ರಾಮಗಳಿಂದ ಬಂದಂತಹ ಅಭಿಮಾನಿಗಳು ಪ್ರಥಮ ಮತ್ತು ದ್ವಿತೀಯ ಎರಡೂ ಬಹುಮಾನಗಳನ್ನು ಪಡೆದ ತಮ್ಮ ದನಿಗಳ ಎತ್ತುಗಳಿಗೆ ಜೈಕಾರ ಹಾಕುತ್ತಾ, ತಮ್ಮ ದನಿಗಳಿಗೆ ಜೈಕಾರ ಎನ್ನುತ್ತಾ ಪಟಾಕಿಯನ್ನ ಹೊಡೆದು ನೂರಾರು ಜನರು ಕುಣಿಯುತ್ತಾ ಡೊಳ್ಳು ವಾದ್ಯಗಳೊಂದಿಗೆ ಸಂಭ್ರಮಿಸಿದರು. ವರದಿ ಇಮಾಮ್ ಸಾಬ್ ಹಣಬರಕಡಬಿ, ವಿವ ನ್ಯೂಸ್ ಕನ್ನಡ.